ಆ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ವಿಚಾರ ಏನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳಿಗೆ ಮತ್ತು ಎಂ ಪಿಗಳಿಗೆ, ರಾಜಕಾರಣಿಗಳಿಗೆ, ಎಲ್ಲ ಯಾವುದೇ ಎಲ್ಲ ಪಕ್ಷದವ್ರಿಗೂ, ಬರೀ ಒಂದು ಪಕ್ಷ ಅಂತಲ್ಲ, ಇಲ್ಲಿ Congress, B J P, J D ಅಂತಲ್ಲ, ಮೂರು ಪಕ್ಷದವ್ರಿಗೂ ನಾನು ಕೇಳ್ತಾ ಇದ್ದೀನಿ. ಇವತ್ತು ಮೂರು ಪಕ್ಷದವರು ಎಮ್ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ, ಬೇಕಾದಷ್ಟು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದಾರೆ, ಅಧ್ಯಕ್ಷರುಗಳಾಗಿ. ನಿಮಗೆಲ್ಲ ಕೇಳೋದೇನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕದ ಭಾಗದ ಎಲ್ಲ ರಾಜಕಾರಣಿಗಳಿಗೂ ಇವತ್ತೇ ನೀವು ಕಿತ್ತಾಡ್ತಾ ಇದ್ದೀರಿ, ಬಡ್ದಾಡ್ತಾ ಇದ್ದೀರಿ, ಯಾರಿಗೋಸ್ಕರ? ನಿಮ್ಮ ನಿಮ್ಗಳಿಗೆ ಮಾತ್ರ ಇವತ್ತು ನೀವು ಬಡ್ದಾಡ್ತಾ ಇದ್ದೀರಿ ಹೊರತು ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಯಾವ ಎಮ್ ಎಲ್ ಎನೂ ಇಲ್ಲ, ಯಾವ ಎಂ ಪಿನೂ ಇಲ್ಲ. ನಾನು ಇವತ್ತು ನೋಡ್ಕೊಂಬಂದಿರೋಕ್ಕೆ ನೋಡ್ತಾ ಇರೋದು, ಇವತ್ತು ಗಮನಿಸ್ತಾ ಇರೋದು ವಿಚಾರ ಏನಪ್ಪ ಅಂದರೆ, ಇವತ್ತು ನೋಡಿ ಬೆಂಗಳೂರಲ್ಲಿ ಒಂದು ಏರ್ಪೋರ್ಟ್ ಇದೆ. ಬೆಂಗಳೂರಲ್ಲಿ ಒಂದು ಏರ್ಪೋರ್ಟ್ ಇರೋದು ಇವಾಗ ಅದು ಇಲ್ಲ, ಖಾಲಿ ಆಗಿದೆ. ಇವಾಗ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದ್ದಾರೆ, ಭಾಳ ಅದ್ಭುತವಾಗಿದೆ, ತುಂಬ ಜನ ಓಡಾಡ್ತಾರೆ ಅಲ್ಲಿಂದ. ಈಗ ತಿರ್ಗಾ ಬೆಂಗಳೂರು ಹತ್ರ ಇನ್ನೊಂದು ಏರ್ಪೋರ್ಟ್ ಮಾಡಬೇಕು ಅಂತಂದೇಳಿ ಭಾಳ ಅದ್ಭುತವಾದ ವಿಚಾರ ಮಾಡ್ತಾ ಇದ್ದಾರೆ. ಅಂದರೆ ಈ ಕಡೆ ಭಾಗದ ಎಮ್ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಇವರೆಲ್ಲ ನೋಡಿ ಎಷ್ಟು ಅದ್ಭುತವಾದ ವಿಚಾರ ಇಟ್ಕೊಂಡು ಅವರು ಹೋರಾಟ ಮಾಡಿ ಇವತ್ತು ಅವ್ರವ್ರ ಕಡೆ ಎಲ್ಲ ಅಭಿವೃದ್ಧಿ ಮಾಡ್ಕೊಂತ ಇದ್ದಾರೆ. ಆದರೆ ನೀವೆಲ್ಲ ಉತ್ತರ ಕರ್ನಾಟಕದ ಎಂ ಪಿಗಳು ಮತ್ತು ಎಮ್ ಎಲ್ ಎಗಳು ನೀವೇನು ಗೆಣಸ್ಕೊಳಕ್ಕೆ ಗೆಲ್ತೀರಾ? ನೀವೇನು ಕತ್ತೆ ಮೇಸಕ್ಕೆ ಏನಾರು ಗೆಲ್ತಾ ಇದ್ದೀರಾ? ಇಲ್ಲ, ನೀವು ನೀವು ಅಭಿವೃದ್ಧಿ ಆಗಕ್ಕೆ ಮಾತ್ರ ಗೆಲ್ತಾ ಇದ್ದೀರಾ. ಎಂತೆಂಥ ನಾಯಕರಿದ್ರಿ, ಎಂತೆಂಥ ನಾಯಕರಿದ್ದೀರ ನೀವೆಲ್ಲ? ಏನು ಮಾಡ್ತಾ ಇದ್ದೀರಾ? ಏನು ಮಾಡಿದ್ದೀರಾ ನೀವು? ತೋರಿಸಿ ನೋಡೋಣ. ಆ ಇವತ್ತು ಬೆಂಗಳೂರಲ್ಲೇ ಯಾಕೆ ಹಾಕ್ಬೇಕು ಇನ್ನೊಂದು ಏರ್ಪೋರ್ಟು? ನೀವು ಹೋರಾಟ ಮಾಡೋಕ್ಕಾಗಲ್ವಾ? ನಿಮ್ಮ ಕೈಲಿ ಏನು ಕಿಸಿಯೋಕ್ಕಾಗಲ್ವ? ಹಂಗಾದ್ರೆ ನೀವು ಗೆದ್ದಿರೋದು ಸುಮ್ಮನೆನಾ? ನೀವು ನೀವು ಹಣ ಆಸ್ತಿ ಮಾಡ್ಕೊಳಕ್ಕೆ ಗೆದ್ದಿದ್ದೀರಾ? ನೀವು ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಕ್ಕೆ ಗೆದ್ದಿಲ್ವಾ? ಯಾಕೆ ನಮ್ಮ ಕಡೆಗೆ ಯಾಕೆ ಇನ್ನೊಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬಾರ್ದು ಅಂತ ನೀವು ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಹಂಗಾರೆ ನೀವೆಲ್ಲ ಹಂಗಾರೆ ಸೀರೆ ಬೇಳೆ ಉಟ್ಕೊಂಡು ಡೆಂಕಣಕ ಡೆಂಕಣಕ ಅಂತ ಕುಣಿಯಕ್ಕೆ ಹೋಗ್ತೀರಾ? ಹಂಗಾರೆ ನೀವು ಏನಕ್ಕೆ ರಯ್ಯ ಗೆದ್ದಿದ್ದೀರ ನೀವು? ಇನ್ನೇನು ರಯ್ಯ ಮಾಡ್ತೀರಾ ನೀವು? ನೀವು ನೀವು ಹೋಟ್ಲುಗಳು ಮಾಡ್ಕೊಂಡು, ನೀವು ನೀವು ದೊಡ್ಡ ದೊಡ್ಡ ಆಸ್ಪತ್ರೆಗಳು ಕಟ್ಸ್ಕೊಂಡು, ದೊಡ್ಡ ದೊಡ್ಡ ಶಾಲೆಗಳು ಕಟ್ಸ್ಕೊಂಡು ನೀವು ನೀವು ಉದ್ಧಾರ ಆಗಕ್ಕೆ ನೀವು ಗೆಲ್ತಾ ಇದ್ದೀರಾ ಪ್ರತಿ ವರ್ಷನೂ, ಐದೈದು ವರ್ಷಕ್ಕೂ. ಯಾಕೆ ಇನ್ನೊಂದು ಇವತ್ತು ದಾವಣಗೆರೆ ಜಿಲ್ಲೆ ಆಗಿರ್ಬೋದು, ಹುಬ್ಬಳ್ಳಿ, ಧಾರವಾಡ ಈ ಕಡೆ ಎಲ್ಲ ಇನ್ನೊಂದು ಏರ್ಪೋರ್ಟ್ ಕಟ್ಟಿದ್ರೆ ಯಾಕೆ ಆ ಕಡೆ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿದ್ರೆ ಯಾಕೆ ಅಭಿವೃದ್ಧಿ ಆಗೋದಿಲ್ವ ಅಲ್ಲಿ? ಅಲ್ಲಿರೋರೆಲ್ಲ ಕೆಲಸಕ್ಕೆ ಬೆಂಗಳೂರಿಗೆ ಹುಡ್ಕೊಂಬರ್ಬೇಕಾ? ನಾವು ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬರ್ಬೇಕಾ ನಾವು ಬೆಂಗಳೂರಿಗೆ? ಹಂಗಾದ್ರೆ ಎಲ್ಲಿ ಅಲ್ಲಿ ಅಲ್ಲಿ ಕೆಲಸ ಬೇಡವ ನಮಗೆ? ಉತ್ತರ ಕರ್ನಾಟಕದವರೆಲ್ಲ ಇವತ್ತು ಬೆಂಗಳೂರಿಗೆ ಬಂದು ಸಾಯ್ತಾ ಇದೀವಿ ಕೆಲಸ ಮಾಡ್ಕೊಂಡು. ನೀವು ಮಾತ್ರ ಚೆನ್ನಾಗಿ ಆರಾಮಾಗಿ ನೋಡಿ, ಬೆಳಗಾಂ ಜಿಲ್ಲೆಯಲ್ಲಿ ವಿಧಾನಸೌಧ ಕಟ್ಸಿದ್ರು. ಏನಕ್ಕೆ ಸುವರ್ಣ ವಿಧಾನಸೌಧ ಕಟ್ಸಿದ್ರು? ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ಅಭಿವೃದ್ಧಿ ಆಯಿತು ಬಳ್ಳ ಬೆಳಗಾಂ ಜಿಲ್ಲೆ? ಏನೇನು ಮಾಡಿದಿರಿ ಬೆಳಗಾಂ ಜಿಲ್ಲೆಯಲ್ಲಿ? ಎಷ್ಟು ಅಭಿವೃದ್ಧಿ ಕಂಡಿದೆ? ಎಷ್ಟು ಇಂಡಸ್ಟ್ರಿಯಲ್ ಮಾಡಿದ್ದೀರಾ ನೀವೆಲ್ಲ? ಏನು ಮಾಡಿದ್ದೀರಾ? ಏನಿಲ್ಲ, ಶೂನ್ಯ. ಏನೇನೇನೇನೂ ಮಾಡಿಲ್ಲ. ಅಲ್ಲ, ಪ್ರತಿ ವರ್ಷನೂ ಒಂದು ಅಧಿವೇಶನ ನಡೀತೈತೆ, ಕಿತ್ತಾಡ್ತೀರಿ, ಏ ನೀವು ಹಂಗೆ ಮಾಡಿದ್ರಿ, ನಾವು ಹಂಗೆ ಮಾಡಿದ್ರಿ ಅಂತಂದು ಆಮೇಲೆ ಮುಗೀತು ನಿಮ್ಮ ಕೆಲಸ ಅಷ್ಟೇ, ಅಷ್ಟಕ್ಕೆ ಮುಗಿಸ್ಬಿಟ್ರಿ ನೀವು. ತಿರ್ಗಾ ಇಲ್ಲಿ ಬೆಂಗಳೂರಲ್ಲೇ ಅಧಿವೇಶನ ನಡೀತೈತೆ, ನೀವು ಯಾರು ಕೂಡ ಅಲ್ಲಿ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತಾಡೋದಿಲ್ಲ, ಅಭಿವೃದ್ಧಿ ಬಗ್ಗೆ ಮಾತಾಡೋದೇ ಇಲ್ಲ. ಬರೀ ಇಲ್ಲಿ ಬಂದು ಇಲ್ಲಿ ಕಿತ್ತಾಡ್ಕೊಂಡು ಹೋಯ್ತೀರಿ ಅಷ್ಟೇ. ಇಲ್ಲಿ ಬಂದು ನಿದ್ದೆ ಮಾಡ್ಕೊಂತೀರಿ, ಮನೆಗೆ ಹೋಯ್ತೀರಿ.
ನಿಜವಾಗ್ಲೂ ನೀವೆಲ್ಲ ಉತ್ತರ ಕರ್ನಾಟಕದ ಎಮ್ ಎಲ್ ಎಗಳು ಎಂ ಪಿಗಳು ಒಗ್ಗಟ್ಟಾಗಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡಿದರೆ ನೀವೆಲ್ಲ ಗೆದ್ದಿರೋದಕ್ಕೂ ಸಾರ್ಥಕ ಆಗುತ್ತೆ. ಇಲ್ಲ ಅಂದ್ರೆ ನೀವೆಲ್ಲ ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ಹೋಗಿ ಡಂಕಣಕ ಪಂಕಣಕ ಅಂತಂದೇಳಿ ಕುಣಿಯಕ್ಕೆ ಹೋಗಿರಿ ನೀವು. ಏನು ಮಾಡೋಕ್ಕಾಗಲಿಲ್ಲ ಅಂದರೆ ಮಾಡಿ. ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ಈ ಕಡೆಗೆಲ್ಲ ಒಂದು ದೊಡ್ಡದು ಏರ್ಪೋರ್ಟ್ ಕಟ್ಟಿದರೆ ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯೆಲ್ಲ ಉದ್ಧಾರ ಆಗ್ತವೆ. ಅಲ್ಲೇನು ಬೇಕಾದಷ್ಟು ನೀರು ಇದೆ, ತುಂಗಭದ್ರಾ ನದಿ ನೀರು ಹೋಗ್ತಾ ಇದೆ, ಆ ಕಡೆಗೆಲ್ಲ ನೀರಿಗೇನು ತೊಂದರೆ ಇಲ್ಲ. ಇಲ್ಲಿ ಬೆಂಗಳೂರಲ್ಲಿ ನೀರಿಗೆ ತೊಂದರೆ ಆಗುತ್ತೆ, ಪ್ರತಿ ವರ್ಷನೂ ತೊಂದರೆ ಇದೆ ನೀರಿಗೆ. ಏನು ನೀರೇನು ಭಯಂಕರ ನೀರಿಲ್ಲ ಇಲ್ಲಿ, ಎಲ್ಲ ಬೆಂಗಳೂರಲ್ಲೇ ಇಲ್ಲಿ ಬೋರ್ ಹಾಕಿ ಹಾಕಿ ಅಂತರ್ಜಲ ಏನು ಕೆರೆದು ಬಿಟ್ರೆ ನೀರು ಎಲ್ಲಿಂದ ಬರ್ತವೆ? ಈ ಕಡೆಗೆ ಬರೀ ಇಲ್ಲೇ ಅಭಿವೃದ್ಧಿ ಮಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲಿರೋರು ಮಾತ್ರ ಉದ್ಧಾರ ಆಗ್ಬೇಕಾ? ನಮ್ಮ ಉತ್ತರ ಕರ್ನಾಟಕದವ್ರು ಯಾರು ಉದ್ಧಾರ ಆಗ್ಬಾರ್ದು ಹಂಗಾದ್ರೆ? ಅಲ್ಲಿ ಹಂಗೇ ಹೋಗ್ಬೇಕು ಹಂಗಾರೆ? ಆ ಇವತ್ತು ಕೂಡ ಇವತ್ತು ಉತ್ತರ ಕರ್ನಾಟಕದವರು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕು, ಬೆಂಗಳೂರಿಗೆ ಬರ್ಬೇಕು ಇಲ್ಲಿ ಇವತ್ತು. ಯಾಕೆ ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ವ ಹಂಗಾರೆ? ನೀವೆಲ್ಲ ಯಾಕೆ ಗೆಲ್ತೀರಿ? ಇಲ್ಲಿ ಬರ್ತೀರಿ, ಬೆಂಗಳೂರಲ್ಲಿ ಅಧಿವೇಶನ ನಡೆಯುತ್ತೆ, ಇಲ್ಲಿ ಬಂದು ನಿದ್ದೆ ಮಾಡ್ಕೊಂಡು ಆರಾಮಾಗಿ ಮನೆಗೆ ಹೋಗ್ತೀರ ಅಷ್ಟೇ. ಇನ್ನು ಅಲ್ಲಿ ಅಧಿವೇಶನ ನಡೀತೈತೆ, ಅಲ್ಲೂ ಅಷ್ಟೇ, ಅದು ಅಲ್ಲೇ ಅದನ್ನೇ ಕೆಲಸ ಮಾಡೋದು. ಇನ್ನು ಯಾಕೆ ಗೆಲ್ತೀರ ನೀವು? ನೀವೆಲ್ಲ ದುಡ್ಡು ಖರ್ಚು ಮಾಡಿ ಗೆದ್ದು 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 ನೀವು ಅಭಿವೃದ್ಧಿ ಆಗಿದ್ದೀರ ಹೊರತು ಉತ್ತರ ಕರ್ನಾಟಕ ಇದುವರೆಗೂ ಯಾವುದು ಯಾವುದ್ರಲ್ಲೂ ಅಭಿವೃದ್ಧಿ ಆಗಿಲ್ಲ. ಒಂದು ಆಸ್ಪತ್ರೆಗಳು, ಒಂದು ಸರ್ಕಾರಿ ಶಾಲೆಗಳು, ರಸ್ತೆಗಳು, ಆ ಕಿತ್ತೋಗಿರೋ ಬಸ್ಗಳು, ನೀವೆಲ್ಲ ಬಸ್ಸಲ್ಲಿ ಓಡಾಡಿದ್ರೆ ಗೊತ್ತಾಗೋದು, ನೀವೆಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ರೆ ಗೊತ್ತಾಗೋದು, ನೀವೆಲ್ಲ ಹೋಗಲ್ವಲ್ಲ. ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳು ಹೋಗಿದ್ರೆ ಗೊತ್ತಾಗೋದು, ನಿಮ್ಮ ಮಕ್ಕಳನ್ನೆಲ್ಲ ಫಾರಿನಲ್ಲಿ ಓದಿಸ್ತಿರಲ್ಲ, ನಿಮ್ಗೆಲ್ಲ ಗೊತ್ತಾಗುತ್ತೆ ಸರ್ಕಾರಿ ಶಾಲೆ ಪರಿಸ್ಥಿತಿ, ಸರ್ಕಾರಿ ಆಸ್ಪತ್ರೆ ಪರಿಸ್ಥಿತಿ. ಮತ್ತೆ ರಸ್ತೆಯಲ್ಲಿ ಓಡಾಡಲ್ಲ, ನೀವು ಹೆಲಿಕಾಪ್ಟರ್ಲ್ಲಿ ಓಡಾಡ್ತೀರಿ, ಇನ್ನು ರಸ್ತೆಗಳಲ್ಲಿ ಓಡೋಕೆ ಗೊತ್ತಾಗುತ್ತೆ, ನಿಮ್ಗೇನು ಕಷ್ಟ ಗೊತ್ತಾಗುತ್ತೆ. ಆಮೇಲೆ ಬಸ್ಸಲ್ಲಿ ಓಡಾಡಲ್ಲ, ನೀವು ಹೆಲಿಕಾಪ್ಟರ್ಲ್ಲಿ ಓಡಾಡ್ತೀರಿ, ಬಸ್ಸುಗಳಲ್ಲಿ ಓಡಾಡ್ರೆ ಏನು ಕಷ್ಟ ಅಂತ ಗೊತ್ತಾಗುತ್ತೆ. ಓಡಾಡಲ್ವಲ್ಲ ನೀವು, ನೀವು ಕಾರ್ ಇದ್ದಾವೆ, ಫ್ಲೈಟ್ಗಳು, ಹೆಲಿಕಾಪ್ಟರ್ಗಳೆಲ್ಲ ಓಡಾಡ್ತೀರಿ, ಅದರಿಂದ ನಿಮಗೆ ಜನರ ಕಷ್ಟ ಏನು ಅಂತ ಗೊತ್ತಾಗಲ್ಲ. ನೀವು ಉತ್ತರ ಕರ್ನಾಟಕದಲ್ಲಿ ಏನೋ ಕೆಲವ್ರು ನಿಮ್ಮ ನಿಮ್ಮ ಕಡೆ ಎಲ್ಲ ಮಾಡಿರ್ಬೋದು. ಇವತ್ತು ಶಿವಮೊಗ್ಗ ಯಡಿಯೂರಪ್ಪನವ್ರು ಗೆದ್ದರು, ಶಿವಮೊಗ್ಗ ಸ್ವಲ್ಪ ಅಭಿವೃದ್ಧಿ ಮಾಡಿದರು, ಮಾಡಿದ್ದಾರೆ, ಅವ್ರ ಜಿಲ್ಲೆ ಚೆನ್ನಾಗಿರ್ಬೇಕಂತ ಒಳ್ಳೊಳ್ಳೆ ರಸ್ತೆ ಮಾಡಿದರು, ಅಲ್ಲಿ ಏರ್ಪೋರ್ಟ್ ಮಾಡ್ಕೊಂಡ್ರು, ಒಳ್ಳೊಳ್ಳೆ ಕಾಲೇಜುಗಳು ಮಾಡ್ಕೊಂಡ್ರು ಅವರು. ನೀವೇನು ಮಾಡ್ತಾ ಇದ್ದೀರಾ? ಏನು ಮಾಡಿದಿರ ನೀವು? ಯಾವ ಜಿಲ್ಲೆ ಅಭಿವೃದ್ಧಿ ಮಾಡಿದಿರಿ? ಜಿಲ್ಲಾ ಉಸ್ತುವಾರಿ ಸಚಿವರಾಗ್ತೀರಿ, ಜಿಲ್ಲಾ ಮಂತ್ರಿಗಳಾಗ್ತೀರಿ, ಏನ್ರಿ ಮಾಡಿದ್ದೀರಾ? ಯಾಕೆ ಗೆಲ್ತೀರಿ ನೀವೆಲ್ಲ? ಮಾಡಿ ಇನ್ನೊಂದು ಏರ್ಪೋರ್ಟ ಬ್ಯಾಕೆ ಏನು ಬೆಂಗಳೂರಲ್ಲಿ ಆಗ್ಬೇಕಾ ಏರ್ಪೋರ್ಟು? ಯಾಕೆ ಮಾಡೋಕ್ಕಾಗಲ್ಲ ಉತ್ತರ ಕರ್ನಾಟಕದಲ್ಲಿ? ಮಾಡಿ ಇನ್ನೊಂದ, ಅಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ. ಈ ದಾವಣಗೆರೆ ಜಿಲ್ಲೆ ಮಧ್ಯಭಾಗದಲ್ಲಿ ಮಾಡಿದರೆ ಇಡೀ ಕರ್ನಾಟಕನ ಅಭಿವೃದ್ಧಿ ಆಗುತ್ತೆ. ಯಾಕಾಗಲ್ಲ? ಎಲ್ಲದಕ್ಕೂ ಸೆಂಟ್ರಲ್ ಇದೆ ದಾವಣಗೆರೆ, ಮಧ್ಯದಲ್ಲಿ ಮಧ್ಯ ಕರ್ನಾಟಕದ ಮಧ್ಯಭಾಗದಲ್ಲಿದೆ ದಾವಣಗೆರೆ ಜಿಲ್ಲೆ. ಆ ದಾವಣಗೆರೆ ಜಿಲ್ಲೆ ಆ ಕಡೆ ಇದು ರಾಣೆಬೆನ್ನೂರು, ಇಲ್ಲಿ ಹರಿಹರ, ಈ ಸರೌಂಡಿಂಗಲ್ಲಿ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದರೆ ಇಡೀ ಉತ್ತರ ಎಲ್ಲ ಕರ್ನಾಟಕನೇ ಉದ್ಧಾರ ಆಗುತ್ತೆ. ಎಲ್ಲರೂ ಸಣ್ಣ ಮಧ್ಯಭಾಗದಲ್ಲಿದೆ, ಅದರಿಂದ ಅಲ್ಲೊಂದು ಮಾಡಿದರೆ ಯಾಕೆ ಆಗಲ್ಲ? ಇಲ್ಲಿ ಇವರೆಲ್ಲ ಗೆದ್ದು ಆಸ್ಪತ್ರೆಗಳು ಕಟ್ಕೊಳ್ಳೋದು, ನಿಮ್ಮ ನಿಮ್ಮ ಸ್ಕೂಲು ಕಾಲೇಜುಗಳು ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಎಲ್ಲರ ಜನರ ಬಗ್ಗೆ ತಲೆ ಕೆಡ್ಸ್ಕೊಂತಿದಾರೆ ನೀವೆಲ್ಲ.
ಎಲ್ರಯ್ಯ ಜನರ ಬಗ್ಗೆ ತಲೆ ಕೆಡಿಸ್ಕೊಂತ ಇದ್ರಿ? ಪಾಪ ಜನರುಗಳು ಹೊಲ ಮನೆ ಇಲ್ದವರೆಲ್ಲ ಬರ್ಬೇಕು ಬೆಂಗಳೂರಿಗೆ ಕೆಲಸ ಮಾಡೋಕ್ಕೆ, ಗಾರೆ ಕೆಲಸ ಮಾಡೋಕೆ ಅಲ್ಲಿಂದ ಬರಬೇಕು. ಮುನ್ನೂರು ನಾನ್ನೂರು ಕಿಲೋಮೀಟ್ರಿಂದ ಗಾರೆ ಕೆಲಸ ಮಾಡೋಕ್ಕೆ ಬೆಂಗಳೂರಿಗೆ ಬರಬೇಕು. ಅಯ್ಯೋ ನಮ್ಮ ಮಕ್ಕಳು ಬೆಂಗಳೂರಲ್ಲವ್ರೆ, ಅಯ್ಯೋ ನಮ್ಮ ಮಕ್ಕಳು ಬೆಂಗಳೂರಲ್ಲವ್ರೆ, ಏನು ಮಾಡ್ತಾರೆ? ಗಾರೆ ಕೆಲಸ ಮಾಡ್ತಾರೆ. ಅಲ್ಲಿಂದ ಬರ್ಬೇಕು ಇಲ್ಲಿ ಗಾರೆ ಕೆಲಸ ಮಾಡೋಕ್ಕೆ. ಪಾಪ ಇಲ್ಲಿ ಯಾರಿಲ್ಲ, ಯಾಕಂದ್ರೆ ಇಲ್ಲ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಇರೋದು. ಅದರಿಂದ ನೀವು ಉತ್ತರ ಕರ್ನಾಟಕದವರು ನಿಜವಾಗ್ಲೂ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ನಿಮ್ಮ ಕ್ಷೇತ್ರದ ಜನ ಉದ್ಧಾರ ಆಗ್ಬೇಕನ್ನಂಗಿದ್ರೆ ನೀವು ಇವತ್ತೇನು ಅಸೆಂಬ್ಲಿ, ವಿಧಾನಸೌಧ ಅಸೆಂಬ್ಲಿ ನಡೀತೈತಲ್ಲ ಚಳಿಗಾಲದಲ್ಲಿ, ಕೇಳ್ರಪ್ಪ ನೀವೆಲ್ಲ ಉತ್ತರ ಕರ್ನಾಟಕದಲ್ಲಿ ಒಂದು ಏರ್ಪೋರ್ಟ್ ಬೇಕಂತ ಕೇಳ್ರಿ. ದೊಡ್ಡದು ಏರ್ಪೋರ್ಟ್ ಬೇಕು ನಮಗೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇಕಂತ ಕೇಳ್ರಿ. ಜಾಗ ಕೊಡ್ರಿ. ಯಾಕೆ ಜಾಗ ಇಲ್ವಾ? ನಿಮ್ಮ ಸ್ಕೂಲ್ ಕಡೆಗಳಿಗೆ ಜಾಗ ಇರ್ತವೆ, ನಿಮ್ಮ ದೊಡ್ಡ ದೊಡ್ಡ ಹೋಟ್ಲ್ಗಳು ಕಡೆಗಳಿಗೆ ಜಾಗ ಇರ್ತವೆ, ಕೊಡ್ರಿ ಜಾಗನ. ಯಾಕಿಲ್ಲ ಜಾಗ? ಮಸ್ತಾಗಿ ಎಷ್ಟೋ ಜನ ಇವತ್ತು ಹೊಲ ಬೆಳೀತಾ ಇಲ್ಲ ಅಂತಂಥ ಜಾಗಗಳಿದ್ದಾವೆ, ಕೊಡಿ ಒಂದು. ಎಷ್ಟೋ ಎಂತೆಂಥ ಜಾಗನೇ ಮುಂಡ ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿ ಉತ್ತರ ಕರ್ನಾಟಕ ಯಾಕೆ ಅಭಿವೃದ್ಧಿ ಆಗಲ್ಲ? ನಾನು ನೋಡ್ತೀನಿ. ಏನಕ್ಕೆ ಕ್ರಯ ಗೆಲ್ತಾ ಇದ್ದಾರೆ ನೀವು? ಮಾಡೋಕ್ಕಾಗ್ಲಿಲ್ಲ ಅಂದ್ರೆ, ಅಭಿವೃದ್ಧಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ಏನು ಕ್ರಯ ಗೆದ್ದು ಮಂತ್ರಿಗಳೇ ಆಗ್ತೀರಾ ನೀವು? ಇಷ್ಟು ವರ್ಷ ಮಂತ್ರಿ ಆಗಿದ್ದೀರಾ, ಏನು ಮಾಡಿದ್ದೀರಾ? ಏನು ಮಾಡಿಲ್ಲ. ನೀವು ಆಸ್ತಿ ಮಾಡ್ಕೊಂಡಿದ್ದೀರಾ, ಕಿತ್ತಾಡ್ತೀರಾ, ನೀವು ನೀವೇ ಕಿತ್ತಾಡ್ತೀರಾ, ನೀವು ನೀವೇ ಕಚ್ಚಾಡ್ತೀರಾ. ನಿಮ್ಮ ನಿಮ್ಮ ಸಮಸ್ಯೆಗಳೇ ನಿಮಗೆ ಬಗೆಹರಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಉತ್ತರ ಕರ್ನಾಟಕದ ಬಗ್ಗೆ ಸಮಸ್ಯೆ ಬಗೆಹರಿಸ್ತೀರಯ್ಯ? ಯಾರು ಬಗೆಹರಿಸಲ್ಲ ನೀವು. ನಿಜವಾಗ್ಲೂ ನೀವು ಉತ್ತರ ಕರ್ನಾಟಕ ಸಮಸ್ಯೆನ ಯಾರು ಬಗೆಹರಿಸಲ್ಲ. ಯಾಕಂದ್ರೆ ನಿಮ್ಮವೇ ನೂರ ಎಂಟು ಸಮಸ್ಯೆಗಳು ಇದ್ದಾವೆ. ನಾನು ಇವತ್ತೇನಾದ್ರು ಈ ಪಕ್ಷದಲ್ಲಿ ಸೀಟ್ ಸಿಗ್ಲಿಲ್ಲ, ಆ ಪಕ್ಷಕ್ಕೆ ಜಂಪ್ ಆಗೋದು, ಆ ಪಕ್ಷದಲ್ಲೂ ಏನು ಟಿಕೆಟ್ ಕೊಡಲಿಲ್ಲ ಅಂದ್ರೆ ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗೋದು, ಅಲ್ಲಿಯೂ ಕೊಡ್ಲಿಲ್ವಾ ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗೋದು, ಆಗ್ಲಿಲ್ವಾ ಸುಮ್ಮನೆ ಮನೆ ಕೂತ್ಕೊಳ್ಳೋದು. ಇಷ್ಟೇ ಇಷ್ಟೇ ನಿಮ್ಮ ಕೆಲಸ ಆಯ್ತಿರೋದು. ಅಭಿವೃದ್ಧಿ ಬಗ್ಗೆ, ಉತ್ತರ ಕರ್ನಾಟಕದ ಜನರ ಬಗ್ಗೆ, ಉತ್ತರ ಕರ್ನಾಟಕದ ರೈತರ ಬಗ್ಗೆ ಯಾವ ಎಮ್ ಎಲ್ ಎನೂ ತಲೆ ಕೆಡ್ಸ್ಕೊಂತಲ್ಲ, ಯಾವ ಎಂ ಪಿನೂ ತಲೆ ಕೆಡ್ಸ್ಕೊಂತಲ್ಲ. ಕೇಂದ್ರದ ಮಂತ್ರಿಗಳಾಗಿದ್ದಾರೆ ಪ್ರಹ್ಲಾದ್ ಜೋಶಿ ಅವರೇ, ಎಷ್ಟು ಸತಿ ಮಂತ್ರಿ ಆಗಿದ್ದೀರಿ, ಎಷ್ಟು ಸತಿ ಎಂ ಪಿಗಳಾಗಿದ್ದೀರಿ, ಹಾ ಏನು ಮಾಡ್ತಾ ಇದ್ದೀರಾ ನೀವೆಲ್ಲ ಉತ್ತರ ಕರ್ನಾಟಕದವರು ಎಮ್ ಎಲ್ ಎಗಳು? ಮತ್ತು ಅವ್ರು ಯಾರು ಇನ್ನೊಬ್ರು ಯತ್ನಾಳ್ರವ್ರು ಏನು ಲಬ ಲಬ ಅಂತ ಬಾಯ್ ಬಡ್ಕಂತಾರೆ ಅವರು. ಏನು ಉತ್ತರ ಕರ್ನಾಟಕ ಜನ ಬೆಂಗಳೂರಿಗೆ ಬರ್ಬೇಕು ಇವತ್ತು ಕೆಲಸ ಹುಡ್ಸ್ಕೊಂಡು ಮಾಡ್ರಯ್ಯ. ಏನು ನಿಮ್ಮ ಸ್ವಂತ ದುಡ್ಡಿಂದ ಏನಾರ ಮಾಡ್ತೀರಾ? ನಿಮಗೆಲ್ಲ ದೊಡ್ಡ ದೊಡ್ಡದಾಗಿ ಮಾಡ್ಕೊಳಕ್ಕೆಲ್ಲ ದುಡ್ಡಿರುತ್ತೆ. ಯಾಕೆ ಸರ್ಕಾರ ದುಡ್ಡು? ಯಾಕೆ ಉತ್ತರ ಕರ್ನಾಟಕದ ತೆರಿಗೆ ಕಟ್ಟಲ್ವಾ? ಏನು ಅವರೆಲ್ಲ ಉಪವಾಸ ಬಿದ್ದವ್ರಾ, ಬಿಟ್ಟಿ ಬಿದ್ದವ್ರಾ? ಯಾಕೆ ಅಭಿವೃದ್ಧಿ ಆಗ್ಬಾರ್ದು ಉತ್ತರ ಕರ್ನಾಟಕದಲ್ಲಿ? ಮಾಡಿ ಎಲ್ಲರೂ ಸೇರ್ಕೊಂಡು ಯಾಕಾಗಲ್ಲ? ಮಾಡೋಕ್ಕಾಗ್ಲಿಲ್ವಾ? ಸೀರೆ ಉಟ್ಕೊಂಡು ಬಳೆ ಹಾಕೊಂಡು ಜಡ್ಡಿಣಕ ಪಂಪಣಕಂತ ಕುಣಿಯಕ್ಕೆ ಹೋಗ್ರಿ. ಮಾಡೋಕ್ಕಾಗಲಿಲ್ಲ ಅಂದ್ರೆ, ಇದನ್ನೂ ಮಾಡೋಕ್ಕಾಗಲಿಲ್ಲ ಅಂದ್ರೆ, ನೀವು ಸರ್ಕಾರ ದುಡ್ಡಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಹೋಗಿ ಕುಣಿಯಕ್ಕೆ ಹೋಗ್ರಿ. ಏನು ಮಾಡೋಕ್ಕಾಗಲ್ಲ, ನಾವು ಅನುಭವಿಸ್ತೀವಿ. ನಿಮಗೆಲ್ಲ ಓಟ್ ಹಾಕಿರೋರು, ನೀವು ಏನು ಪುಕ್ಷಟೆ ಗೆದ್ದಿರಲ್ಲ, ಯಾರು ಪುಕ್ಷಟನ್ನು ಓಟ್ ಹಾಕಿರಲ್ಲ ಪಾಪ. ಯಾರು ಜಾಸ್ತಿ ದುಡ್ಡು ಕೊಡ್ತಾರೋ ನಮ್ಮ ಜನ ಅವ್ರಿಗೆ ಓಟ್ ಹಾಕ್ತವೆ. ನಾಳೆ ಏನಾರು ಆದರೆ ಓ ಅಂತ ಬಾಯ್ ಬಡ್ಕಂತವ, ಹಂಗಾಗೋಯ್ತು ಹಿಂಗಾಗೋಯ್ತು ಅಂತಂದೇಳಿ ನಾಳೆ ಬೆಂಗಳೂರಿಗೆ ಬಂದು ಯಾವುದೋ ಒಂದು ಅಪಾಯಿಂಟ್ಮೆಂಟ್ಸ್ ಕಟ್ಟಕ್ಕೆ ಹೋಗಿ ಆ ಅಪಾಯಿಂಟ್ಮೆಂಟ್ಸಲ್ಲಿ ಕೆಳಗಡೆ ಸಿಗಾಕೊಂಡು ಸತ್ತೋಗಿ ಆಮೇಲೆ ನಾವು ಇಲ್ಲಿ ಬರ್ಬೇಕಾಗಿ ಬರ್ಬಾರ್ದಾಗಿತ್ತು ಅಂತಂದೇಳಿ ಬಾಯ್ ಬಡ್ಕೊಂಡು ಒಂದೇ ಒಂದು ಎರಡು ಲಕ್ಷ ಒಂದು ಪರಿಹಾರ ತಗೊಂಡು ಮನೆಗೆ ಹೋಗೋದು. ಇಷ್ಟೇ ನಮ್ಮ ಜನ. ಬದಲಾವಣೆ ಆಗ್ರಿ, ಬದಲಾವಣೆ ಆಗ್ರಿ. ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕನ್ನಂಗಿದ್ರೆ ಎಲ್ಲರೂ ಒಗ್ಗಟ್ಟಾಗಿ, ಇಲ್ಲ ಅಂದ್ರೆ ಆಗಲ್ವಾ ಬೇಡಪ್ಪ ಅಂದ್ರೆ ನಾನು ಮಕ್ಕಳಿಗಿರಿ ಏನು ಮಾಡೋಕ್ಕಾಗಲ್ಲ. ಏನು ನಮಗೆ ನಲ್ವತ್ತೇಳು ವರ್ಷ ಆಯಿತು, ಇನ್ನೊಂದು ನಾ ನಾ ಒಂದು ಹತ್ತು ವರ್ಷ ಬದುಕ್ಬೋದು, ಇಲ್ಲ ಹೇಳೋಕ್ಕಲ್ಲ ನಾಳೆ ಬೆಳಗ್ಗೆನೂ ಸಾಯ್ಬೋದು, ಹೇಳೋಕ್ಕಾಗಲ್ಲ. ಇಷ್ಟು ವರ್ಷ ಬಂದಿದ್ದೀವಿ, ಈಗ ಗೊತ್ತು ಮಾಡ್ತಾ ಇದೀವಿ, ಹೇಳ್ತಾ ಇದೀವಿ. ಇಷ್ಟು ನೀವು ಒಗ್ಗಟ್ಟಾಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಅನುಭವಿಸ್ತಾರೆ, ಅನುಭವಿಸ್ಕೊಳ್ಳಿ. ಎಲ್ಲರೂ ಒಳ್ಳೇದಾಗಲಿ. ನಮಸ್ಕಾರ.